ನಂಜನಗೂಡ್ ಡಿಪೋದು ಈ ರೀತಿ ಮಳೆ ಬರ್ತಾ ಇದೆ ಯಾವ ರೀತಿ ನಾವು ಕೂತ್ಕೊಳ್ಳೋಕಾಗತ್ತೆ ಸಾರ್ವಜನಿಕರು ಕೂಡ್ಲಿಕ್ಕೆ ಆಗದಿದ ಮೇಲೆ ಯಾಕೆ ಪ್ಯಾಕಿಂಗ್ ಕೆ ಎಸ್ ಕೇಳಿದ್ರೆ ಒಂದೇ ಜಾಗದಲ್ಲಿ ಬರ್ತಾ ಅಂತ ಕತೆ ಹೇಳ್ತಾ ಇದ್ದಾರೆ ಬರ್ತಾ ಇದೆ ಬಟ್ಟೆ ಬಿಚ್ಚಬಿಟ್ಟಿಲ್ಲ ಆಗ್ತಕ್ಕಷ್ಟೇ

ಅಲ್ಲರಿ ನೀವು ನೋಡಿ ಸಾರ್ವಜನಿಕರು ಹಿಂಗ ಮಾಡಿದ್ರೆ ಹಿಂಗೆ ಇಲ್ಲಿ ತಗೊಂಡಿಡಿಯೋ ತಗೊಂಡಿ ಬಟ್ಟೆ ಇದ್ರಲ್ಲಿ ಹಾಕ್ಬಿಟ್ಟು ನಾವೇನೋ ಇಲ್ಲಿ ಅಂತ ಬೇಡ ಬಿಡಿ ಆಯ್ತು ಮಳೆಯಲ್ಲಿ ನಿಲ್ಲ ನಮ್ಮ ಮಳೆಯಲ್ಲಿ ನಿಲ್ಲೋದು ಒಂದೇ ಇಲ್ಲಿ ಕೂರೋದು ಒಂದೇ ಒಂದೇ ಆಯ್ತು ಅಲ್ಲ ಇದೊಂದು ಇದೊಂದು ಸೀಟು ಭಯಂಕರ ಇದೆಯಲ್ರಿ ಡ್ರೈವರ್ ಇದೊಂದು ಇದೊಂದು ಬಾಬಾ ಇವ್ರು ಏನ್ ಮಾಡ್ತಾರೆ ಡ್ರೈವರ್ ಡಿಪಾರ್ಟ್ಮೆಂಟ್ ಗಾಡಿ ಇಲ್ಲ ಇವ್ರು ಏನ್ ಮಾಡ್ತಾರ ಬಾಬಾ ಅಲ್ಲ ಇವ್ರೇನ್ ಮಾಡ್ತಾರ್ಟಿ ಅವ್ರು ಯಾವ ಡಿಪೋ ಡಿಪೋಜರ್ಂಬರ್ ನಮ್ಮ ನಂಬರ್ ಸಾರ್ವಜನಿಕ ಡಿಪೋ ಮೇಜರ್ ನಂಬರ್ ಹೇಳಿ ಬೇರೆ ವೇಳೆ ಚೇಂಜ್ ಮಾಡಿಸ್ತೀನಿ No, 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 no. Gracias.